ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ಉಪವಾಸಕ್ಕೆ ಹೇಳಿ ಮಾಡಿಸಿರುವಂತಹ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬೋದು, ಹಾಗೆ ರುಚಿಯಾಗಿರುತ್ತೆ, ಉಪವಾಸಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಬುದಾನ ಪರಾಟ, ಶಾಬಕ್ಕಿ ಪರಾಟ ಅಂತಲೂ ಕರಿಬೋದು. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಮೊದಲು ಶಾಬಕ್ಕಿಯನ್ನು ತಗೋಬೇಕು. ಅದನ್ನು ಚೆನ್ನಾಗಿ ತೊಳೆದು ನಾವೆಷ್ಟು ಶಾಬಕ್ಕಿ ಅಥವಾ ಸಾಬಕ್ಕಿ ಸಾಬುದಾನವನ್ನು ತಗೊಂಡಿರ್ತೀವೋ ಅಷ್ಟೇ ಪ್ರಮಾಣದ ನೀರನ್ನು ಸೇರಿಸಿ ಅದನ್ನು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಹಾಗೆ ಬಿಟ್ಟರೆ ಅದು ಚೆನ್ನಾಗಿ ನೆಂದು ನೋಡಿ ಉಬ್ಬಿ ಬರುತ್ತೆ ಹಾಗೂ ಉದುರುದುರಾಗಿ ಇರುತ್ತೆ. ನೆಂದಿರುವ ಸಾಬುದಾನ ಅಥವಾ ಶಾಬಕ್ಕಿಗೆ ನಾನಿಲ್ಲಿ ರಾಜಗಿರಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅದರ ಜೊತೆಗೆ ಬಾಳೆಕಾಯಿಯ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬಾಳೆಕಾಯಿಯ ಹಿಟ್ಟು ಇಲ್ಲ ಅಂತಂದರೆ ನೀವು ಆಲೂಗಡ್ಡೆಯನ್ನು ಬೇಯಿಸಿ ಹಿಸುಕಿ ಕೂಡ ಅದನ್ನು ಹಾಕ್ಕೋಬೋದು. ಹಾಗೆ ರಾಜಗಿರಿ ಹಿಟ್ಟು ಇಲ್ಲದೇ ಇದ್ದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಸಾಮಾನ್ಯವಾಗಿ ಉಪವಾಸಕ್ಕೆ ಗೋಧಿ ಹಿಟ್ಟನ್ನು ಬಳಸ್ತೀವಿ. ನೀವು ಬೇಕಿದ್ದರೆ ಗೋಧಿ ಹಿಟ್ಟನ್ನು ಹಾಕ್ಕೋಬೋದು. ಆದರೆ ಉತ್ತರ ಭಾರತದಲ್ಲಿ ಗೋಧಿ ಹಿಟ್ಟನ್ನು ಉಪವಾಸಕ್ಕೆ ಬಳಸೋದಿಲ್ಲ, ಅವರು ರಾಜಗಿರಿ ಹಿಟ್ಟನ್ನು ಉಪಯೋಗ ಮಾಡ್ಕೋಬೋದು. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಜೀರಿಗೆ ಮತ್ತು ಸೋಂಪನ್ನು ಸೇರಿಸ್ತಾ ಇದ್ದೀನಿ. ಜೀರಿಗೆ ಒಂದನ್ನು ಕೂಡ ಹಾಕ್ಕೋಬೋದು, ಸೋಂಪು ಒಂದನ್ನೇ ಹಾಕ್ಕೋಬೋದು. ನಾನು ಎರಡನ್ನು ಕೂಡ ಇಲ್ಲಿ ಟೇಸ್ಟಿಗೆ ಅಂತ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರುವಂತಹ ಕರಿಬೇವು ಮತ್ತು ಹಸಿಮೆಣಸಿನಕಾಯನ್ನು ಹಾಕ್ತಾ ಇದ್ದೀನಿ. ನೀವು ಬೇಕು ಅನಿಸಿದ್ರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಹಾಕೋಬೋದು. ನಾನಿಲ್ಲಿ ಕರಿಬೇವು ಮತ್ತು ಹಸಿಮೆಣಸನ್ನು ಮಾತ್ರ ಹಾಕಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಬೇಕು ಅನಿಸಿದ್ರೆ ಅದನ್ನು ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಆಮ್ಚೂರ್ ಪೌಡರ್, ಅಂದರೆ ಮ್ಯಾಂಗೋ ಡ್ರೈ ಮ್ಯಾಂಗೋ ಪೌಡರ್ ಅಂತಲೂ ಕರೀತಾರೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೀವು ಲಿಂಬೆಹಣ್ಣಿನ ರಸವನ್ನು ಕೂಡ ಹಾಕೋಬೋದು. ಹಾಗೆ ಹುರಿದಂತಹ ಶೇಂಗಾ ಪುಡಿಯನ್ನು ಹಾಕಿದ್ದೀನಿ, ನೆಲಗಡಲೆ ಪುಡಿಯನ್ನು ಹಾಕಿದ್ದೀನಿ. ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಶ್ರ ಮಾಡ್ಕೋಬೇಕು. ನೀರಿನ ಅಂಶ ಸ್ವಲ್ಪ ಅದರಲ್ಲಿ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಒಮ್ಮೆ ಚೆನ್ನಾಗಿ ಮಿಶ್ರ ಮಾಡಿ ನಿಮಗೆ ನೀರು ಬೇಕು ಅನಿಸಿದ್ರೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು.
ಈ ರೀತಿಯಲ್ಲಿ ನೀವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟಾಗಿಯೂ ಕೂಡ ಇರಬಾರ್ದು. ನಾವು ಚಪಾತಿಯನ್ನು ಲಟ್ಸೋ ಲಟ್ಸ್ತೀವಲ್ಲ, ಆ ಹದಕ್ಕೆ ಈ ಹಿಟ್ಟು ಇರಬೇಕು. ಈಗ ದೊಡ್ಡ ಕಿತ್ತಳೆ ಕಿತ್ತಳೆ ಆಕಾರದಷ್ಟು ಅಷ್ಟು ದೊಡ್ಡದ ಹಿಟ್ಟನ್ನು ತಗೊಂಡು ನಾವು ಹಿಟ್ಟಿನಲ್ಲಿ ಹೊರಳಿಸಿ ಚಪಾತಿಯನ್ನು ಅಥವಾ ಪರಾಟವನ್ನು ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ರಾಜಗಿರಿ ಹಿಟ್ಟನ್ನೇ ಲಟ್ಸೋದಕ್ಕೆ ಉಪಯೋಗ ಮಾಡಿದ್ದೀನಿ. ಅಂಚನ್ನು ಕಟ್ಕೊಂಡು ನಿಧಾನಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ತೆಳುವಾದ ಪರಾಟವನ್ನು ರೆಡಿ ಮಾಡಬೇಕು. ತುಂಬ ತೆಳುವಾಗಿ ನೀವು ಮಾಡೋದಕ್ಕೆ ಆಗೋದಿಲ್ಲ, ಸ್ವಲ್ಪ ದಪ್ಪ ಇದ್ದೇ ಇರುತ್ತೆ. ಈ ರೀತಿಯಲ್ಲಿ ಪರಾಟವನ್ನು ರೆಡಿ ಮಾಡ್ಕೊಳ್ಳಿ. ರೆಡಿ ಆದಂತಹ ಪರಾಟವನ್ನು ಕಾದ ತವಾದ ಮೇಲೆ ಹಾಕಿ ಎರಡೂ ಕಡೆಯಲ್ಲೂ ತುಪ್ಪವನ್ನು ಹಚ್ಚಿ ಚೆನ್ನಾಗಿ ಬೇಯಿಸಬೇಕು. ನಾವಿದಕ್ಕೆ ಮಸಾಲೆಗಳನ್ನೆಲ್ಲ ಹಾಕಿರೋದ್ರಿಂದ ನೀವು ಮೊಸರಿನ ಜೊತೆಗೆ ಅಥವಾ ಬರೀ ತುಪ್ಪದ ಜೊತೆಗೂ ಕೂಡ ತಿನ್ ತಿನ್ಬೋದು. ಆದರೆ ನಿಮಗೆ ಬೇಕು ಅನಿಸಿದ್ರೆ ಚಟ್ನಿ ಕೂಡ ಮಾಡ್ಕೋಬೋದು. ಚಟ್ನಿ ಅಂತಂದರೆ ಪುದೀನ ಚಟ್ನಿ, ವ್ರತಕ್ಕೆ ಬೇಕಾಗಿರುವಂತಹ ಚಟ್ನಿಯನ್ನು ನೀವು ಮಾಡ್ಕೋಬೋದು. ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದೇನೋ ನನಗೆ ಗೊತ್ತಿಲ್ಲ, ಬಟ್ ಪುದೀನ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊಸರಿನ ಜೊತೆಗೆ ಇದನ್ನು ಸರ್ವ್ ಮಾಡ್ಕೋಬೋದು. ಹಾಗೆ ಬೆಣ್ಣೆ ತುಪ್ಪದ ಜೊತೆಗೂ ಕೂಡ ಸರ್ವ್ ಮಾಡ್ಬೋದು. ನನಗಂತೂ ಈ ಪರಾಟ ತುಂಬ ಇಷ್ಟ ಆಯಿತು. ನೀವು ಕೂಡ ಉಪವಾಸದ ಸಮಯದಲ್ಲಿ ಇದನ್ನು ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೋ ಒಮ್ಮೆ ಟ್ರೈ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಎಲ್ಲರ ಜೊತೆಗೆ ಶೇರ್ ಮಾಡಿ. Thank you.